ಹುಬ್ಬಳ್ಳಿ ನಗರದ ಹೋಟೆಲ್ ಡೈನೇಷನ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಐಲೈಫ್ನ ಚಾರಿಟೇಬಲ್ ಟ್ರಸ್ಟ್ನ ಚೇರ್ಮನ್ನರಾದ ಅವಿನಾಶ್ ಪಾಳೆಗಾರ್ ರವರು ಮಾತನಾಡಿದರು. ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆಯು iLYF ಒಂದು ಧಾರ್ಮಿಕ ಚಾರಿಟಬಲ್ ಟ್ರಸ್ಟ್ ಅನ್ನು ಸಹ ಸ್ಥಾಪಿಸಿದೆ. iLYF ಸಂಸ್ಥೆಯ ಸಮಾನ ಮನಸ್ಕ ಪ್ರಗತಿಪರ ಯುವ ಉದ್ಯಮಿಗಳು ಚಿತ್ರದುರ್ಗ ಮತ್ತು ಹರಿಹರದಲ್ಲಿ ಕೌಶಲ್ಯ ಕೇಂದ್ರಗಳನ್ನು ಸ್ಥಾಪಿಸುವ ಚಟುವಟಿಕೆಗಳನ್ನು ಕೈಗೆತ್ತಿಕೊಂಡಿದ್ದು, ಇದರಲ್ಲಿ ಒಂದು ಸಾವಿರದ ಎಂಟುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿ ಯಶಸ್ವಿಯಾಗಿ ಉದ್ಯೋಗಸ್ಥರಾಗಿದ್ದಾರೆ. ಪ್ರಕೃತಿ ಸಂರಕ್ಷಿಸುವ ಉದ್ದೇಶದಿಂದ ಬೆಂಗಳೂರು, ತುಮಕೂರು, ಹುಬ್ಬಳ್ಳಿ, ನೊಣವಿನಕೆರೆ, ಚಿಕ್ಕಮಗಳೂರಿನಾದ್ಯಂತ ಎಂಟು ಸಾವಿರಕ್ಕೂ ಹೆಚ್ಚು ಸಸಿ ನೆಡಲಾಗಿದ್ದು, ಅವೆಲ್ಲವೂ ಮರಗಳಾಗಿ ಬೆಳೆದಿವೆ. ಹೆಣ್ಣು ಮಕ್ಕಳ ಶಿಕ್ಷಣ, ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಗಳು, ಸಾಮಾನ್ಯ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರಗಳು, ಹೃದಯ ರಕ್ತನಾಳದ ಪುನರುಜ್ಜೀವನದ ಪ್ರಮಾಣೀಕೃತ ತರಬೇತಿ ಕಾರ್ಯಕ್ರಮಗಳು, ಸಮಾಜದಲ್ಲಿ ಅಗತ್ಯವಿರುವವರಿಗೆ ಮತ್ತು ದುರ್ಬಲ ಸಮುದಾಯಗಳ ಜನರಿಗೆ ಸೇವೆ ಸಲ್ಲಿಸುವುದು ಟ್ರಸ್ಟ್ನ ಇತರ ಪ್ರಮುಖ ಚಟುವಟಿಕೆಗಳಾಗಿವೆ ಎಂದು ತಿಳಿಸಿದರು.
ತಮ್ಮೆಲ್ಲರಿಗೂ ತಿಳಿದಿರುವಂತೆ iLife charitable trust iLife chapter ಅನ್ನ ಎರಡ್ ಸಾವಿರದ ಹದಿಮೂರರಲ್ಲಿ ಸ್ಥಾಪಿಸಿರುವಂತಹ ಒಂದು ಸಂಸ್ಥೆ. ಬೆಂಗಳೂರು, ತುಮಕೂರು, ಚಾಮರಾಜನಗರ, ಮೈಸೂರು, ಹುಬ್ಬಳ್ಳಿ ಈ ಎಲ್ಲ ಕಡೆ ಶಾಖೆಗಳನ್ನ ಹೊಂದಿರುತ್ತೆ. ಸದ್ಯದಲ್ಲೇ ಬೆಳಗಾವಿ ಹಾಗೂ ಶಿವಮೊಗ್ಗದಲ್ಲೂ ಸಹಿತ ಹೊಸ ಅಧ್ಯಾಯಗಳನ್ನ ಪ್ರಾರಂಭ ಮಾಡೋರಿದ್ದೀವಿ. ಸತತವಾಗಿ ಕಳೆದ ಹನ್ನೊಂದು ವರ್ಷದಿಂದ ನಮ್ಮ ಲಿಂಗಾಯತ ಸಮುದಾಯದ ಯುವಕರಿಗೆ ಆರ್ಥಿಕವಾಗಿ ಸದೃಢರಾಗಲು ಅನೇಕ ಕಾರ್ಯಕ್ರಮಗಳನ್ನ iLYF ಸಂಸ್ಥೆ ಹಮ್ಮಿಕೊಳ್ತಾ ಬಂದಿದೆ. ಸರಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಸದಸ್ಯರು ನಮ್ಮ ಸಂಸ್ಥೆಗಳಲ್ಲಿ ಹಲವಾರು ಚಾಪ್ಟರ್ಗಳಲ್ಲಿ ಇರ್ತಾರೆ. ಹಾಗೂ iLYF ಏಕೈಕ ಸಂಸ್ಥೆ, ಇಲ್ಲಿ ಸಾವಿರದ ಮುನ್ನೂರು ಡಾಕ್ಟರ್ಸ್ ಒಂದೇ ಗ್ರೂಪಲ್ಲಿ ಇರುವಂತಹ ಒಂದು ಸಂಸ್ಥೆ ಆಗಿರುತ್ತೆ. ಹಾಗೂ ಸಮಾಜಮುಖಿ ಕಾರ್ಯಕ್ರಮಗಳು ಕೂಡ iLYF ತನ್ನ iLYF ಚಾರಿಟಬಲ್ ಟ್ರಸ್ಟ್ ಪರವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಬಂದಿದೆ. ಚಿತ್ರದುರ್ಗ, ಹರಿಹರದಲ್ಲಿ ನಮ್ಮ ಕೌಶಲ್ಯ ತರಬೇತಿ ಕೇಂದ್ರಗಳನ್ನ ಸ್ಥಾಪಿಸಿ ಮರವನ್ನು ನೆಡುವಂತಹ ಕಾರ್ಯಕ್ರಮ ಇರ್ಬೋದು, ಹೆಣ್ಣುಮಕ್ಕಳು ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡುವಂತಹ ಕಾರ್ಯಕ್ರಮ ಇರ್ಬೋದು, ಹಾಗೆ ಸಮಾಜಮುಖಿ ಕಾರ್ಯಕ್ರಮಗಳು ಹಲವಾರು, ಜ್ಞಾನ ದಾಸೋಹ, ಅನ್ನ ದಾಸೋಹ, ವಿದ್ಯಾ ದಾಸೋಹ, ಈ ಎಲ್ಲ ಕಾರ್ಯಕ್ರಮಗಳನ್ನ iLYF ನಡೆಸ್ಕೊಳ್ತಾ ಬಂದಿದೆ. iLYF ಹುಬ್ಬಳ್ಳಿಯಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿನ ಅಧ್ಯಾಯವನ್ನ ಪ್ರಾರಂಭ ಮಾಡಿದ್ದು. ಆವಾಗ ರವಿರಾಜ್ ಕಮ್ಮಾರ್ ಅವರು ಇಲ್ಲಿನ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಕೊನೆಯಲ್ಲಿ ಇಲ್ಲಿನ ಮತ್ತೊಂದು ಜನರಲ್ ಬಾಡಿ ಮೀಟಿಂಗ್ ನಡೆದು, ಅದರ ನಂತರ iLYF Hubli ಚಾಪ್ಟರಿನ ಅಧ್ಯಕ್ಷರಾಗಿ ಶ್ರೀಯುತ ಜಗದೀಶ್ ಶೇಖರ್ ನಾಯಕ್ ಅವರು ನೇಮಕಗೊಂಡಿದ್ದಾರೆ. ಅವರೊಟ್ಟಿಗೆ ಆ, ಗುರು ಅಂಗಡಿಯವರು ಉಪಾಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ ಹಾಗೂ ಕಾರ್ಯದರ್ಶಿಗಳಾಗಿ ಸುಜಿತ್ ಹಕ್ಕಾಪಕ್ಕಿ ಅವರು ನೇಮಕಗೊಂಡಿದ್ದಾರೆ ಹಾಗೂ ಖಜಾಂಚಿಗಳಾಗಿ ನಾಗರಾಜ್ ಮಕಾವಿ ಅವರಿದ್ದಾರೆ. ಹಾಗೆ ಇನ್ನೆಲ್ಲ ಉಳಿದಂತ ಇ ಸಿ ಸದಸ್ಯರು ಅವರ ಆ, ಆ, ಶರಣ್ ಪಾಟೀಲ್ ಅವರಿರ್ಬೋದು, ನಂದೀಶ್ ಯಾವಗಲ್, ಯಶಸ್ವಿನಿ ಪಾವಳಿ, ಸಂತೋಷ್ ಕೋಟ್ಲಿ, ಗುರಣಗೌಡ, ಆ, ಗಿರೀಶ್ ಮತಿಕೊಪ್ಪ, ಚನ್ನು ಹೊಸ್ಮನಿ, ಶಶಿಧರ್ ಶೆಟ್ಟರ್ ಇವರೆಲ್ಲರೂ ಸಹಿತ ಈ ತಂಡದಲ್ಲಿ ಆ, ಇರ್ತಾರೆ. ಆ, ಬಹಳ ಯಶಸ್ವಿಯಾಗಿ ಐಲೈಫಿನ ಎಲ್ಲ ಕಾರ್ಯಕ್ರಮಗಳು ಆ, ಇಲ್ಲಿ ನೆರವೇರುತ್ತಾ ಬರುತ್ತೆ. ಆ, ಇವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ಹಾಗೂ ನನ್ನ ಜೊತೆ ವೇದಿಕೆಯಲ್ಲಿ ಆ, ಬಲಭಾಗದಲ್ಲಿ ಕೂತಿರ್ತಾರವರು ಪಿ ಎಂ ಮಂಜುನಾಥ, ನಮ್ಮ iLYF ಚಾರಿಟಬಲ್ ಟ್ರಸ್ಟಿನ ವಿಶೇಷ ನಾಮಿನಿಯಾಗಿ ಈ ಹುಬ್ಳಿ ಅಧ್ಯಾಯಕ್ಕೆ ಅವರು ಸದಸ್ಯರಾಗಿರ್ತಾರೆ. ಐ ಲೈಫಿನ ಸುಮಾರು ಕಾರ್ಯಕ್ರಮಗಳು ಆ, ಇವತ್ತು ತಾವು ವೀಕ್ಷಿಸಿರ್ಬೋದು. ಐನೆಟ್ ಅಂತ ಒಂದು ಬಿಸ್ನೆಸ್ ನೆಟ್ವರ್ಕಿಂಗ್ ಇವೆಂಟ್ ಅನ್ನ ನಾವು ಮಾಡಿದ್ದೀವಿ. ಹಾಗೆಯೇ ಬೇರೆ ಹಲವಾರು ಕಾರ್ಯಕ್ರಮ, ಲೀಡರ್ಶಿಪ್ ಕಾರ್ಯಕ್ರಮಗಳು, I lead ಅಂತ ಇರುತ್ತೆ. ಆ, ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಸತತವಾಗಿ ಇಲ್ಲಿ ನಡೆಸ್ಕೊಳ್ತಾ ಬರ್ತೀವಿ. ಪ್ರತಿ ತಿಂಗಳು ಕನಿಷ್ಠ ಪಕ್ಷ ಎರಡು ಈವೆಂಟ್ ಅನ್ನ ನಾವು ಆ, ಮಾಡೋರಿರ್ತೀವಿ. ಇದೇ ಸಂದರ್ಭದಲ್ಲಿ ನಾನು ಆ, ತಮ್ಮೆಲ್ಲ ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ. I life ನಮ್ಮ ಹುಬ್ಬಳ್ಳಿ ಕಾನ್ಕ್ಲೇವ್ ನಂತರ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಹದಿನೇಳು, ಹದಿನೆಂಟು ಹಾಗೂ ಹತ್ತೊಂಬತ್ತನೇ ತಾರೀಕು ಮೈಸೂರಲ್ಲಿ ನಾವು ಕಾನ್ಕ್ಲೇವ್ ಅನ್ನ ಮಾಡೋರಿದ್ದೀವಿ. ಸೊ ದಯವಿಟ್ಟು ಇದರ ಬಗ್ಗೆ ತಾವು ಮಾಧ್ಯಮದಲ್ಲಿ ಮಾಹಿತಿಯನ್ನ ಹಂಚಿಕೊಂಡ್ರೆ ಹಲವಾರು ಜನ ಇಲ್ಲಿ ಯಾರು ಹುಬ್ಬಳ್ಳಿಯಲ್ಲಿ ಅದರ ಅನುಭವ ಹಾಗೂ ಲಾಭವನ್ನು ಪಡೆದಿರ್ತಾರೆ, ಅವರು ಮೈಸೂರಲ್ಲೂ ಸಹಿತ ಅದರಲ್ಲಿ ಭಾಗವಹಿಸಬಹುದು. ಅದರ ಬಗ್ಗೆ ಪ್ರತ್ಯೇಕವಾಗಿ ನಾವು ಇನ್ನೊಂದು ಸುದ್ದಿಗೋಷ್ಠಿಯನ್ನು ಖಂಡಿತ ಮಾಡ್ತೀವಿ.
ಇದೇ ಸಂದರ್ಭದಲ್ಲಿ ಐ ಲೈಫ್ನ ಅಧ್ಯಕ್ಷರಾದ ಜಗದೀಶ್ ನಾಯಕ್ ರವರು ಹುಬ್ಬಳ್ಳಿ ಶಾಖೆ ಇತ್ತೀಚೆಗೆ ತನ್ನ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಸೆಪ್ಟೆಂಬರ್ ಒಂದು, ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಿತು. ಇದರಲ್ಲಿ ಹೊಸ ತಂಡವು ಅಧಿಕಾರವಹಿಸಿಕೊಂಡಿದೆ. ನ ಹುಬ್ಬಳ್ಳಿ ಶಾಖೆಯು ಸಮುದಾಯದ ಉದ್ಯಮಿಗಳ ಅನುಕೂಲಕ್ಕಾಗಿ I play, I lead, I bond, I net, I share, I brand, I care ಮತ್ತು I expose ನಂತಹ ವಿವಿಧ ಕಾರ್ಯಕ್ರಮಗಳನ್ನು ನಡೆಸುವ ಗುರಿಯನ್ನು ಹೊಂದಿದೆ ಎಂದು ತಿಳಿಸಿದರು.
ಹುಬ್ಬಳ್ಳಿ ಚಾಪ್ಟರ್ ಮೂಲಕ ಆ, ನಾವು ನಾಲ್ಕು ಮುಖ್ಯ ಆಯಾಮಗಳಲ್ಲಿ ಕೆಲಸ ಮಾಡ್ತಿರೋದು. ಇವತ್ತು ಐನೆಟ್ ಮೀಟಿಂಗ್ ಏನ್ ಮಾಡಿದ್ವಿ, ಅದರಲ್ಲಿ ನೂರ ಇಪ್ಪತ್ತೊಂದು ಸದಸ್ಯರ ಭಾಗವಹಿಸಿ ಇವತ್ತಿನ ಏನು ನಾವು ಒಬ್ಬರಿಗೊಬ್ಬರು ರೆಫರಲ್ ಮೂಲಕ ಏನು ಬಿಸ್ನೆಸ್ ಕೊಡ್ತೀವಿ, ಅದು ಎರಡು ಕೋಟಿ ಎರಡು ಲಕ್ಷ ರೂಪಾಯಿದ ವ್ಯವಹಾರ ಇವತ್ತಾಯ್ತು.
ಅದೇ ಸಮಸ್ಯೆಗೆ ನಾವು ಬೇರೆ ಆಯಾಮಗಳಲ್ಲಿ ಏನು I share ಅಂತ ಕಾರ್ಯಕ್ರಮ ಮಾಡ್ತೀವಿ. ನಿನ್ನೆ ನಾವು ಮೊದಲೇ ಕಾರ್ಯಕ್ರಮ ಅಧಿಕೃತವಾಗಿ iLYF ಚಾಪ್ಟರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದರ ಅವಧಿಯಲ್ಲಿ ಶುರು ಮಾಡಿದ್ದು. ಎರಡ್ನೂರ ಅರವತ್ತು ಮಹಿಳಾ ಉದ್ಯಮಿಗಳಿಗೆ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಒಂದು ದಿನದ ಪೂರ್ತಿ ದಿನದ ಕಾರ್ಯಾಗಾರ ಮಾಡಿ ಅವರಿಗೆಲ್ಲ ಬೇಕಾದ ಮಾಹಿತಿಗಳನ್ನ, ಸಾಕಷ್ಟು ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಮಾತಾಡಿದ್ವಿ. ಅದೇ ತರನಾಗಿ ಈಗ ಬರುವ ದಿನಗಳಲ್ಲಿ I care ಮೂಲಕ ನಾವು ಆ, ಸಸಿ ನೆಡು ಕಾರ್ಯಕ್ರಮ ಆಗಿರ್ಬೋದು, ಆರೋಗ್ಯ ಶಿಬಿರಗಳನ್ನ ಬರುವ ಆ, ನವೆಂಬರ್ ಅಲ್ಲಿ ನಾವು ಹಮ್ಮಿಕೊಳ್ತಾ ಇದ್ವಿ. ಅದೇ ತರನಾಗಿ ಇನ್ನೊಂದು ಮುಖ್ಯ ಆಯಾಮ I lead ಕಾರ್ಯಕ್ರಮ. ಅದರಲ್ಲಿ ಆ, ಸಮಾಜದಲ್ಲಿರುವಂತಹ ಸಾಕಷ್ಟು ಆ, ನಾಯಕರುಗಳನ್ನ, ಅದು ಬಿಸ್ನೆಸ್ ಅಲ್ಲಿ ಆಗಿರ್ಬೋದು ಅಥವಾ ಅಧಿಕಾರಿ ವೃಂದರಾಗಿರ್ಬೋದು, ಅವ್ರನ್ನ ಕರೆದು ಅವ್ರ ಮೂಲಕ ಪ್ರೇರಣೆಯನ್ನ ಮತ್ತು ಹಾಗೆ ಕಲಿಕೆಗಳನ್ನ ನಮ್ಮ iLYF ಸದಸ್ಯರಿಗೆ ಕೊಡುವ ಒಂದು ಯೋಜನೆಯನ್ನ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಬಂದಿದ್ದೀವಿ. ಧನ್ಯವಾದಗಳು.
ಜನವರಿ
ಜನವರಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಮಹಾರಾಜ ಗ್ರೌಂಡ್ಸ್, ಮೈಸೂರು.
ಎಷ್ಟು ಜನ ಭಾಗಿ?
ಅಲ್ಲಿ ನಾವು ಮೈಸೂರು, ಚಾಮರಾಜನಗರ ಸುತ್ತಮುತ್ತಲಿನ ಎಲ್ಲಾ ಜಿಲ್ಲೆಗಳಿಂದ ಸುಮಾರು ಒಂದು ಲಕ್ಷ ಜನನ ಅಪೇಕ್ಷೆ ಪಡ್ತಾ ಇದ್ದೀವಿ. ಆ, ಶ್ರೀ ಆ, ಆ, ದೇಶಿಕೇಂದ್ರ ಸ್ವಾಮೀಜಿ, ಸುತ್ತೂರಿನ ಶ್ರೀಗಳಾದಂಥವರು ಅದರ ಉದ್ಘಾಟನೆ ಮಾಡೋರಿದ್ದಾರೆ. ಆನಂದ್ ಸಂಕೇಶ್ವರ್ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋರಿದ್ದಾರೆ. ದೇಶ ವಿದೇಶಗಳಿಂದ ಹಲವಾರು ಎಕ್ಸ್ಪರ್ಟ್ಸ್ ಮತ್ತೆ ಸ್ಪೀಕರ್ಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾನ್ಕ್ಲೇವ್ ಅಲ್ಲಿ ನಮ್ಮಲ್ಲಿ ಮ್ಯಾಕ್ರೋ, ಮೈಕ್ರೋ ಎಂಟರ್ಪ್ರೈಸಸ್ ಮೇಲೆ ಹೆಚ್ಚು ಆ, ಒತ್ತನ್ನು ನೀಡಿ, ಸಾಂಸ್ಕೃತಿಕ ನಗರಿಯಾದಂತಹ ಮೈಸೂರು ಆದ್ರಿಂದ ನಾವು ಹೆಚ್ಚಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿ, ಹೆಣ್ಣು ಆ, ಮಕ್ಕಳಿಗೆ, ಹೆಣ್ಣು ಆ, ಉದ್ಯಮಿಗಳಿಗೆ ವಿಶೇಷ ಆದ್ಯತೆ, ಆ, ಮತ್ತೆ ಹೋಮ್ ಮೇಡ್ ಇಂಡಸ್ಟ್ರೀಸ್, ಮನೆಯಲ್ಲೇ ತಯಾರಿಸುವಂತಹ ಹಲವಾರು ಆ, ಸಾಮಗ್ರಿಗಳಿಗೆ ನಾವು ವಿಶೇಷ ಒತ್ತನ್ನ ಈ ಕಾನ್ಕ್ಲೇವ್ ಅಲ್ಲಿ ನೀಡ್ತಾ ಇದ್ದೀವಿ.
ಗ್ಲೋಬಲ್ ಬಿಸಿನೆಸ್ ಕಾನ್ಕ್ಲೇವ್ನ ತೃತೀಯ ಸಮಾವೇಶವು ಮೈಸೂರಿನಲ್ಲಿ ದಿನಾಂಕ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಮಹಾರಾಜ ಮೈದಾನದಲ್ಲಿ ನಡೆಯಲಿದೆ. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳು, ಹುಬ್ಬಳ್ಳಿ ಶಾಖೆಯ ಕಾರ್ಯಕಾರಿ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.